ಈಗ ಪ್ರಮುಖವಾಗಿರ್ತಕ್ಕಂಥ ಅಪ್ಡೇಟ್ಸ್ ಬರ್ತಾ ಇದೆ. ಸ್ಟೋನಿ ಬ್ರೂಕ್ ರೆಸ್ಟೋ ಬಾರ್ಗೆ ಚಿಕ್ಕಣ್ಣ ಬಂದಿದ್ದಾರೆ. ನಾವೀಗ ಮಾತನಾಡ್ತಾ ಇದ್ವಿ, ನಟ ಚಿಕ್ಕಣ್ಣ ಅಲ್ಲಿಗೆ ಬಂದಿರುವಂತದ್ದು. ಸ್ಟೋನಿ ಬ್ರೂಕ್ಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಮಹಜರು ವೇಳೆಯಲ್ಲೇ ಸ್ಟೋನಿ ಬ್ರೂಕ್ಗೆ ಆಗಮಿಸಿದ್ದಾರೆ. ನಾವೀಗ ಅದನ್ನೇ ಮಾತನಾಡ್ತಾ ಇದ್ವಿ, ರೀಕ್ರಿಯೇಟ್ ಮಾಡಬೇಕಾಗತ್ತೆ ಸನ್ನಿವೇಶವನ್ನ, ಆ ಕಾರಣದಿಂದಾಗಿ ಚಿಕ್ಕಣ್ಣ ಇಲ್ಲಿಗೆ ಬಂದಿದ್ದಾರೆ ಅಂತೇಳಿ. ಬರ್ತಾರಾ ಅಂತ ಪ್ರಶ್ನೆ ಇತ್ತು, ಅದಕ್ಕೆ ಉತ್ತರ ಸಿಗ್ತಾ ಇದೆ, ಅಲ್ಲಿಗೆ ಬಂದಿದ್ದಾರೆ. ಸ್ಟೋನಿ ಬ್ರೂಕ್ ರೆಸ್ಟೋ ಬಾರ್ಗೆ ಚಿಕ್ಕಣ್ಣ ಆಗಮಿಸಿದ್ದಾರೆ. ಈಗ ಆಲ್ರೆಡಿ ದರ್ಶನ್ ಕೂಡ ಒಳಗಡೆನೆ ಇರುವಂತದ್ದು. ಪೊಲೀಸರು ದರ್ಶನ್ರನ್ನ ಕರೆತಂದಿದ್ದಾರೆ. ಜೊತೆಗೆ ಇತರೆ ಆರೋಪಿಗಳನ್ನ ಕೂಡ ಇದೇ ಸ್ಟೋನಿ ಬ್ರೂಕ್ ರೆಸ್ಟೋ ಬಾರ್ಗೆ ಕರೆತಂದಿದ್ದಾರೆ. ಸದ್ಯ ಸ್ಥಳ ಮಹಜರು ನಡೆಯುವಂತ ಸಂದರ್ಭದಲ್ಲಿಯೇ ನಟ ಚಿಕ್ಕಣ್ಣ ಇದೇ ಸ್ಟೋನಿ ಬ್ರೂಕ್ ರೆಸ್ಟೋ ಬಾರ್ಗೆ ಆಗಮಿಸಿದ್ದಾರೆ. ಈಗ ಲೈವ್ ನಲ್ಲೇ ಇದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಅವರಿಂದ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ಮಂಜುನಾಥ್, ನಾವೀಗ ಅದನ್ನೇ ಮಾತನಾಡ್ತಾ ಇದ್ವಿ, ಇದೇ ರೆಸ್ಟೋ ಬಾರ್ಗೆ ಚಿಕ್ಕಣ್ಣ ಆಗಮಿಸ್ತಾರಾ ಅಂತೇಳಿ, ಯಾಕಂದ್ರೆ ಆ ಸನ್ನಿವೇಶವನ್ನ ರೀಕ್ರಿಯೇಟ್ ಮಾಡೋದಕ್ಕೆ ಸಹಕಾರ ಆಗುತ್ತೆ ಅಂತ ಹೇಳಿ. ಅದೇ ರೀತಿಯಾಗಿ ಚಿಕ್ಕಣ್ಣ ಈಗ ಇಲ್ಲಿಗೆ ಆಗಮಿಸಿದ್ದಾರೆ. ಹಾಗಾದ್ರೆ ನೆಕ್ಸ್ಟ್ ಏನಿರುತ್ತೆ ಈಗ?
ರಾಘವೇಂದ್ರ ಗುಡಿ, ಇಲ್ಲಿ ಪ್ರಮುಖವಾಗಿ ಅವ್ರು ಏನವತ್ತು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು, ಯಾರೆಲ್ಲ ಭಾಗಿಯಾಗಿದ್ರು ಅನ್ನುವಂಥದ್ರ ಬಗ್ಗೆ ತನಿಖೆ ಸಂದರ್ಭದಲ್ಲಿ ಗೊತ್ತಾಗಿದೆ. ಪ್ರತಿಯೊಬ್ಬರನ್ನು ಕೂಡ ಈಗಾಗಲೇ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ನಟ ದರ್ಶನ್ ಆಗಿರ್ಬೋದು, ಆ ಒಂದು ರೆಸ್ಟೋ ಬಾರ್ನ ಮಾಲೀಕ ವಿನಯ್ ಆಗಿರ್ಬೋದು, ಜೊತೆಗೆ ಚಿಕ್ಕಣ್ಣ ಕೂಡ ಅಲ್ಲಿದ್ರು ಅನ್ನುವಂಥದ್ದಕ್ಕೆ ಸಿ ಸಿ ಕ್ಯಾಮ್ರಾದ ದೃಶ್ಯಾವಳಿಗಳು ಸಿಕ್ಕಿತ್ತು. ಆ ಒಂದು ಕಾರಣಕ್ಕೋಸ್ಕರ ಚಿಕ್ಕಣ್ಣನ ಕೂಡ ಅಷ್ಟು ವಿಚಾರಣೆಗೆ ಬರುವಂತೆ ಸೂಚನೆಯನ್ನ ಕೊಟ್ಟಿದ್ರು. ಜೊತೆಗೆ ಪ್ರಮುಖವಾಗಿ ಸಂಜೆ ಆಗುತ್ತೆ ಅಂದಂತ ಸಂದರ್ಭದಲ್ಲಿ ನೇರವಾಗಿ ಆ ಒಂದು ರೆಸ್ಟೋ ಬಾರ್ಗೆ ಬರುವಂತೆ ಈಗಾಗಲೇ ಸೂಚನೆ ಕೊಟ್ಟಿದ್ರು. ಅದರಂತೆ ಈಗ ನಟ ಚಿಕ್ಕಣ್ಣ ಕೂಡ ಅಷ್ಟೇ ಈಗಾಗಲೇ ಅಲ್ಲಿಗೆ ಬಂದಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಮಹಜರು ಪ್ರಕ್ರಿಯೆ ಹೆಂಗ್ ಮಾಡ್ತಾರೆ ಅಂತಂದ್ರೆ, ಅವತ್ತು ಏನು ಸಿ ಸಿ ಕ್ಯಾಮ್ರಾದಲ್ಲಿ ಯಾರು ಯಾವ ಪ್ಲೇಸ್ ನಲ್ಲಿ ಯಾವ ಟೇಬಲ್ ನಲ್ಲಿ ಕುಳಿತುಕೊಂಡಿದ್ರು ಅದೇ ರೀತಿಯಾಗಿ ಟೇಬಲ್ ಅನ್ನ ಅಲ್ಲಿ ರೆಡಿ ಮಾಡ್ತಾರೆ. ಅಲ್ಲೇ ಚೇರ್ಗಳನ್ನು ಕೂಡ ಹಾಕೊಂತಾರೆ. ಯಾವ ಸಿ ಸಿ ಕ್ಯಾಮ್ರಾದಲ್ಲಿ ಯಾರು ಯಾವ ಚೇರ್ ಮೇಲೆ ಕೂತಿದ್ರು ಅದೇ ರೀತಿಯಾಗಿ ಎಲ್ಲರನ್ನೂ ಕೂಡ ಅಷ್ಟಲ್ಲಿ ಕೂಡಿಸ್ತಾರೆ. ಕೂಡಿಸಿ ಅವಶ್ಯಕತೆ ಇದ್ರೆ ವಿಡಿಯೋ ಚಿತ್ರೀಕರಣವನ್ನ ಮಾಡ್ಕೊಂತಾರೆ, ಅಥವಾ ಅವಶ್ಯಕತೆ ವಿಡಿಯೋ ಚಿತ್ರೀಕರಣ ಇಲ್ಲ ಅಂದಂತ ಪಕ್ಷದಲ್ಲಿ ಫೋಟೋಸ್ ಅನ್ನು ಕೂಡ ತಗೊಂತಾರೆ. ಇದು ಸಾಕ್ಷಿಗಳನ್ನಾಗಿ ಅಲ್ಲಿ ಪರಿಗಣಿಸಿ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡುವಂತ ಟೈಮ್ ಅಲ್ಲಿ ಇದೆಲ್ಲವನ್ನು ಕೂಡ ಅಷ್ಟೇ ಮೆನ್ಷನ್ ಮಾಡ್ತಾರೆ. ಅದರಂತೆ ಈಗಾಗಲೇ ಏನು ಸುಮಾರು ಏಳೆಂಟು ಜನರಿದ್ರು, ಆ ಏಳೆಂಟು ಜನರನ್ನು ಕೂಡ ಅಷ್ಟೇ ಈಗಾಗಲೇ ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಈಗ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಿದ್ದಾರೆ. ಮಹಜರು ಪ್ರಕ್ರಿಯೆ ಸಾಮಾನ್ಯವಾಗಿ ಯಾರೆಲ್ಲ ಆ ಒಂದು ಕೃತ್ಯದಲ್ಲಿ ಭಾಗಿಯಾಗಿರ್ತಾರೆ, ಯಾರೆಲ್ಲ ಆ ಒಂದು ಟೈಮ್ ನಲ್ಲಿ ಅಲ್ಲಿ ಇರ್ತಾರೆ, ಆಗ ಅಂತವರನ್ನೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಾರೆ. ಅದರಂತೆ ಅಲ್ಲಿ ಅವತ್ತು ಪಾರ್ಟಿಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಎಲ್ಲರನ್ನೂ ಈಗಾಗಲೇ ಕರ್ಕೊಂಡು ಹೋಗಿದ್ದಾರೆ. ಬಹುತೇಕ ಒಂದು one hour one and half hour ಆಗ್ಬೋದು. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬರಿಂದಲೂ ಕೂಡ ಹೇಳಿಕೆಗಳನ್ನು ದಾಖಲು ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಏನಾದ್ರೂ ಹೌದು ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡುವಂತಹ ವಿಚಾರವನ್ನ ನಾವು ಇದೇ ಒಂದು ಟೇಬಲ್ ನಲ್ಲಿ ಪಾರ್ಟಿ ಮಾಡ್ತಿರುವಂತಹ ಸಂದರ್ಭದಲ್ಲಿ ನಾವು ಮಾತುಕತೆಯನ್ನ ಮಾಡಿದ್ವಿ ಅಂತ ಏನಾದ್ರೂ ಆರೋಪಿಗಳು ಹೇಳಿಕೆ ಕೊಟ್ಟಂತ ವೇಳೆಯಲ್ಲಿ ಆ ಟೈಮ್ ನಲ್ಲಿ ಯಾರು ಏನೆಲ್ಲ ಪ್ರತಿಕ್ರಿಯೆಯನ್ನ ಕೊಟ್ಟರು ಅನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಒಂದು ನಿಟ್ಟಿನಲ್ಲಿ ಈಗಾಗಲೇ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ಬಿಟ್ಟು ಆ ಒಂದು ಸೀನ್ ಅನ್ನ ರೀಕ್ರಿಯೇಟ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ತಾ ಇರುವಂತದ್ದು. ಜೊತೆಗೆ ಪ್ರಮುಖವಾಗಿ ಆ ಸೀನ್ ರೀಕ್ರಿಯೇಟ್ ಮಾಡುವಂತಹದ್ದು ಒಂದು ಪಾರ್ಟ್ ಆಫ್ the ಮಹಜರ್ ಆದ್ರೆ, ಇನ್ನೊಂದು ಅಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿ ಆಗಿರ್ಬೋದು, ಅಲ್ಲಿರುವಂತಹ ಮ್ಯಾನೇಜರ್ ಆಗಿರ್ಬೋದು, ಜೊತೆಗೆ ಸೆಕ್ಯೂರಿಟಿ ಗಾರ್ಡ್ ಏನಿರ್ತಾನೆ ಆತನನ್ನು ಕೂಡ ಅಷ್ಟೇ ವಿಚಾರಣೆಗೆ ಒಳಪಡಿಸ್ತಾರೆ. ಸೆಕ್ಯೂರಿಟಿ ಗಾರ್ಡ್ ನ ಏನಕ್ಕೆ ಅಲ್ಲಿ ವಿಚಾರಣೆಗೆ ಒಳಪಡಿಸ್ತಾರೆ ಅಂತಂದ್ರೆ, ಯಾರೆಲ್ಲ ಅವತ್ತು ಆ ಪಾರ್ಟಿಗೆ ಬಂದಿದ್ರು, ಪ್ರಮುಖವಾಗಿ ಯಾರು ಯಾವ ಒಂದು ವೆಹಿಕಲ್ ನಲ್ಲಿ ಬಂದಿದ್ರು, ಎಷ್ಟು ಜನ ಬಂದಿದ್ರು ಅನ್ನೋಂಥದ್ದು. ಯಾಕಂದ್ರೆ ಯಾವುದೇ ಒಂದು ನಾವು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ಸೆಕ್ಯೂರಿಟಿ ಮುಂಭಾಗದಿಂದ ಹೋಗ್ಬೇಕು. ಯಾವುದೇ ಒಂದು ವೆಹಿಕಲ್ ಅನ್ನ ನಾವು ತಗೊಂಡೋದ್ರೆ ಅಲ್ಲಿ ಪಾರ್ಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಯಾರೆಲ್ಲ ಬಂದಿದ್ರು ಅನ್ನುವಂಥದ್ದು ಗೊತ್ತಾಗುತ್ತೆ. ಬಹುತೇಕ ನಟ ದರ್ಶನ್ ಆಗಿರ್ಬೋದು, ಚಿಕ್ಕಣ್ಣ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಕೂಡ ನೋಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇವರೇ ಅಲ್ಲಿ ಬಂದಿದ್ರ ಅಂತ ಹೇಳ್ಬಿಟ್ಟು ನೇರವಾಗಿ ಅವ್ರನ್ನೇ ಆತನ ಮುಂದೆ ಕರ್ಕೊಂಡು ಹೋಗ್ಬಿಟ್ಟು ಇವರೆಲ್ಲರೂ ಅವತ್ತಿದ್ರ ಏನು ಅನ್ನುವಂಥದ್ರ ಬಗ್ಗೆ ಹೇಳಿಕೆಗಳನ್ನ ದಾಖಲು ಮಾಡ್ಕೊಂತಾರೆ.
Okay.
ಅದೇ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಸೀನ್ ಅನ್ನ ರೀಕ್ರಿಯೇಟ್ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಿದ್ರೆ, ಈ ಸೀನ್ ರೀಕ್ರಿಯೇಟ್ ಆದಂತ ಬಳಿಕ ಅಲ್ಲಿರುವಂತಹ ಸ್ಟಾಫು, ಮ್ಯಾನೇಜರು, ಸೆಕ್ಯೂರಿಟಿ ಗಾರ್ಡ್ ಇಲ್ಲದ್ರೆ ಅವರಿಂದಲೂ ಕೂಡ ಮಾಹಿತಿಗಳನ್ನ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ರಾಘವೇಂದ್ರ ಗುಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.